ಗೋಕಾಕ್ ಹತ್ತಿರ ಇರುವ ಈ ಗುಡ್ಡ ಕರ್ನಾಟಕದಾಗ ಒಂದ್ ಪ್ರೇಕ್ಷಣೀಯ ಸ್ಥಳ ಆಗೈತಿ. ಯಾಕಂದ್ರ ಗೋಕಾಕ್ ಫಾಲ್ಸ್ ಹತ್ತಿರ ಇದ್ದ ಕಾರಣ ಈ ಪ್ಲೇಸ್ ಸಾವಿರಾರು ಜನ ನೋಡಾಕ್ ಬರ್ತೈತಿ. ಮತ್ ಇದೊಂಥರ ಆಗುಂಬೆ ಘಾಟದ ಗತೆ ಕಾಣ್ತೈತಿ ಗೋಕಾಕ್ ಫಾಲ್ಸ್. ಮತ್ತ ಗೋಕಾಕಿಂದ ಯಾರ ನನ್ನ ವಿಡಿಯೋ ನೋಡ್ತಾರೆ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಈ ವಿಡಿಯೋ ಕಮೆಂಟ್ ಹಾಕ್ರಿ ಮತ್ತೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಎಲ್ಲರಿಗೂ ನಮಸ್ಕಾರ ರೀ, ನಾನ್ ನಿಮ್ಮ ಆದರ್ಶ್ ಕಿಚ್ಚ. ನಾ ಇವತ್ ಬಂದನಿ ನಾನ್ ವೆಜ್ KDK hotel Gokak. ಬರ್ರಿ ಹಂಗಾರ ಹೋಗೋಣ. ನಾ ಲಾಸ್ಟ್ ಟೈಮ್ KDK veg ಊಟದ ಅಡ್ವರ್ಟೈಸ್ಮೆಂಟ್ ಮಾಡಿನಿಲ್ಲ, ಅವರ ನಾನ್ ವೆಜ್ ಹೋಟೆಲ್ ತೆಗ್ದಾರ. ಇಲ್ಲಿ ಎಲ್ಲಾ ತರದ ಐಟಮ್ ಸಿಗ್ತೈತಿ. ಚಿಕನ್ ತಾಲಿ, ಚಿಕನ್ ಗ್ರೇವಿ, ಅಂಡಾ ಕರಿ, ಚಿಕನ್ ಬಿರಿಯಾನಿ, ಇನ್ನ ಎಲ್ಲಾ ವೆರೈಟಿ ವೆರೈಟಿ ಐಟಮ್ಗಳೆಲ್ಲ ಸಿಗ್ತಾವು. ನೀವು ಒಂದ್ಸಲ ಬರ್ರಿ, ಇಲ್ಲಿ ಊಟ ಮಾಡ್ರಿ. ನಮಗಂತೆ ಆ ಕಡೆಯಿಂದ ಹೊಟ್ಟೆ ಹಸದ ಬಂದಿತ್ತು. ಅದ್ರ ಸಂಬಂಧ ನಾನು ಬೀರ ಬಂದಿದ್ದು ರೀ. ಅಟ್ರಾ ಬೀರ್ಗೆ ಏನೇ ಮಚ್ಚ ಏನ್ ಆರ್ಡರ್ ಮಾಡೋಣ ಅಂತ ಏನೇ ಅಟ್ರಾ ಚಿಕನ್ ತಾಲಿ ಆರ್ಡರ್ ಮಾಡಿದ್ವು. ಅಣ್ಣ ಅಟ್ರಾ ಚಿಕನ್ ತಾಲಿ ತಗೊಂಬಂದ್ ಮುಂದೆ ಇಟ್ಟ ಬಿಟ್ರು. ನಮಗಂತಿ ಹೊಟ್ಟೆ ಫುಲ್ ಹಸ್ತಿತ್ರಿ. ಅಟ್ರಾ ನಾ ಬೀರಪ್ಪಗೆ ಏನೇ ಮಚ್ಚ ಇನ್ನೇನ್ ಯೋಚನೆ ಮಾಡಬೇಡ, ಊಟ ಅಂತೆ ಮುಂದೈತಿ, ಕಮ್ಮ ಕಟ್ಟದ ಮನಿ ಆಯ್ತು ವಿಡಿಯೋ ನಂದು. ಊಟ ಅಂತೆ ಫಸ್ಟ್ ಕ್ಲಾಸ್ ಇತ್ರಿ. ಇಲ್ಲಿ ಬರ್ರಿ ನೀವು, ಮಸ್ತ್ ಊಟ ಮಾಡ್ರಿ, ಯಾಕಂದ್ರ ಫಸ್ಟ್ ಕ್ಲಾಸ್ ಊಟ ಐತ್ರಿ. ಇದೆಲ್ಲಿ ಬತ್ತಂದ್ರ ಪೊಲೀಸ್ ಸ್ಟೇಷನ್ ಅಪೋಸಿಟ್ KDK ಅಂತ ನಾನ್ ವೆಜ್ ಹೋಟೆಲ್ ಆಗೈತ್ರಿ. ಕ್ಯಾಪ್ಷನ್ ನಂಬರ್ ಹಾಕಿರ್ತಾನೆ. Thank you.